Sri gudapur Danamma devi ದರ್ಶನಕ್ಕೆ ಹೊರಟಿದ್ದೇವೆ. ಎಲ್ಲರಿಗೂ ನಾ ಗುಡ್ಡಾಪುರ ದಾನಮ್ಮಗೆ ಬಂದೇನಿ. ನಮ್ಮ ತವ್ರ ಮನೆಯವ್ರು ಕರ್ಕೊಂಡು ಬಂದಾರ. ಮತ್ತು ಗುಡ್ಡಾಪುರ ದಾನಮ್ಮ, ಬಾದಾಮಿ, ಬನಶಂಕರಿ ನೋಡ್ಕೊಂಡು ಹೊಂಟೇವಿ. ಈಗ ಗುಡ್ಡಾಪುರ ದಾನಮ್ಮದಾಗ ಮಠದ್ದೇನು ಐಗಳು ಇರ್ತಾರಲ್ಲ, ಅವ್ರು ಅಡುಗೆ ಮಾಡಿಸ್ತಾರೆ. ನಾವು ಹೇಳಿ ಆರ್ಡ್ರ್ ಕೊಟ್ರೆ ಅವರೆಲ್ಲ ನಮಗೆ ಹೋಳ್ಗೆ, ಅಡಿಗೆ, ನಮಗೇನು ಬೇಕು ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ನೀವು ಯಾವಾಗಾರ ದಾನಮ್ಮನ ಗುಡಿಗೆ ಬಂದ್ರೆ ನೀವು ಎಲ್ಲ ವ್ಯವಸ್ಥೆ ಮಾಡಿಸ್ಕೊಂಡು ಊಟ ಅದು ಮಾಡ್ಕೊಂಡು ಹೋಗ್ರಿ. ಹೋಳ್ಗಿದು ಭಾಳ ಚಲೋ ಮಾಡ್ತಾರೆ. ಮತ್ತು ನೋಡಿ ತೋರಿಸ್ತೇನೆ. ಉಣ್ಣಾಕತ್ತಾರ ನಮ್ಮ ಮನ್ಯಾಗ ಎಲ್ಲರೂ ಅಡ್ಗೆ. ನೋಡಿ, ಇದೆಲ್ಲ ಅಡುಗೆ ಮಾಡ್ಯಾರ ಇಷ್ಟ. ಹಾಂ.
ಚಂದ ತೆಗಿಯು. ಹಾಯ್.
ನೋಡಿ, ನಾನು ಕುಂತೇನಿ ಇಲ್ಲಿ. ನಾನು ನಿಮ್ದೆಲ್ಲಾರ್ದು ವಿಡಿಯೋ ಮಾಡಿ ನಂದ ಅವರು ಮಾಡಾಕತ್ತಾರ. ಕುಂತೇನಿ, ನಾನು ಊಟ ಮಾಡ್ತೇನಿ. ನೀವು ಎಲ್ಲರೂ ಬರ್ರಿ ದಾನಮ್ಮನ ಗುಡಿಗೆ. ನೀವು ಹಿಂಗೆ ಮಾಡಿಸ್ಕೊಂಡು ಉಂಡು ಹೋಗ್ರಿ. ಭಾಳ ಚಲೋ ಮಾಡ್ಯಾರ ಅಡಿಗೆ, ಮಸ್ತ್ ಮಾಡ್ಯಾರ. ಬಜ್ಜಿ, ಹೋಳ್ಗಿ, ಅನ್ನ, ಸಾರ, ಬದ್ನಿಕಾಯಿ ಪಲ್ಯ, ಶಾಂಡಿಗಿ ಎಲ್ಲ ಮಾಡ್ಯಾರ. ಕೇಳ್ಕೊಂಡ್ ಅಡಿಗೆ ಮಾಡಿಸ್ಕೊಂಡು ಉಂಡು ಹೋಗಿ.
ಹೋಳಿಗೆ ಬೆಲ್ಲ ಹಿಡ್ರಿ.
ನೋಡ್ರಿ, ಇಲ್ಲೇ ಹೋಳ್ಗೆ ಮಾಡಾಕತ್ತಾರ. ಮತ್ತು ಎಷ್ಟು ಹೋಳ್ಗೆ ಮಾಡಿ ಇಟ್ಟಾರ ಅವ್ರ. ಮತ್ತೆಲ್ಲ ಬಜ್ಜಿ ಮಾಡ್ಯಾರ, ಅನ್ನ ಎಲ್ಲ, ಸಾರ, ಶಾಂಡಿಗೆ ಹಪ್ಪಳ, ತುಪ್ಪ, ಹಾಲು, ನಮಗೇನು ಊಟಕ್ಕೆ ವ್ಯವಸ್ಥೆ ಬೇಕು ಅದೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಹೆಣ್ಮಗಳು ಚಲೋ ಅದಾರ. ಮತ್ತು ನಾವು ಎರಡು ಊರವ್ರ ಅಡುಗೆ ಆರ್ಡ್ರ್ ಕೊಟ್ಟೇವಿ, ಮಾಡ್ಯಾರ ಅವರು. ನಾವೆಲ್ಲರೂ ಉಂಡ ಈಗ ಹೊಂಟೇವಿ. ನೋಡಿ, ಹೋಳ್ಗೆ ನೋಡಿ ಎಷ್ಟು ಮಸ್ತ್ ಆಗ್ಯಾವ ದಾನಮ್ಮನ ಹೋಳ್ಗೆ. ನೀವು ಬರ್ರಿ, ಇವ್ರ ಕಡೆ ಆರ್ಡ್ರ್ ಕೊಟ್ಟು ಮಾಡ್ಕೊಂಡು ಊಟ ಮಾಡಿ ಹೋಗಿ. ನೋಡ್ರಿ, ಹೆಣ್ಮಗಳನ್ನ ತೋರ್ಸತ್ತೇನಿ. ನೋಡಿ, ಇದು ಸಂಘ ತೀರ್ಥ ಅಂತ. ದಾನಮ್ಮ ತನ್ನ ಇದ್ರಲ್ಲೇ ಶಕ್ತಿಲೇ ತನ್ನ ಇದ್ರಲ್ಲೇ ನೀರು ತಕೊಂಡಾಳ. ದಾನಮ್ಮಂದ ನೀರು ಐತಿ, ಪೂಜಾಕ ಕುಡಿಯಾಕ ತೀರ್ಥ ಎಲ್ಲ ವಾಪರ್ಸ್ತಾರ. ಅದನ್ನ ನೋಡಿ ತೋರ್ಸಾತೇನಿ ನಿಮಗೆ. ನೋಡಿ.
ನೋಡಿ, ಇದು ಸಂಘ ತೀರ್ಥ ಅಂತ ಏಕಾರ ತೀರ್ಥಕ್ಕೆ ಬಂದೇವಲ್ಲ, ಅಲ್ಲೇ ಮಕ್ಕಳಾಗದವ್ರಿಗೆ ಹಿಂಗೆ ತೊಟ್ಲ ಕಟ್ತಾರೆ. ತೊಟ್ಲ ಅದಾವೆ ನೋಡಿ. ನಾವು ಅಲ್ಲಿ ನೋಡಕ್ಕೆ ಬಂದೇವಿ. ನಾನು ಈಗ ಫಸ್ಟ್ ಟೈಮ್ ಬಂದದ್ದು ನೋಡಕ್ಕೆ. ನೋಡಿ, ದೊಡ್ಡದ ಆಲದ ಮರ ಐತಿ, ಇಲ್ಲೇ ಕಟ್ಟ್ಯಾರ. ಮಕ್ಳಕ್ಕಾವಂತ ಕಟ್ಟಿ ಹೋದ್ರ. ಈ ಮಂದಿರದಾಗ ದಾನಮ್ಮ ಮತ್ತು ಸಂಗಮೇಶ ಇಬ್ಬರೂ ಕೂಡಿ ಅದಾರು. ಮತ್ತು ಇಬ್ಬರದು ಇಲ್ಲೇ ಮದುವೆ ಆಗೈತಂತ, ಮದುವೆ ಆದ ಸ್ಥಳ ಅಂತ ನೋಡಿ. ನೋಡಿ, ಅಥಣಿ ಶಿವಯೋಗಿ ಸ್ವಾಮಿಗಳು ಏನು ಅದಾರಲ್ಲ, ಅವರೆಲ್ಲ ಪವಾಡ ಪುರುಷರು. ಅವ್ರು ಏನೇನು ಪವಾಡ ಮಾಡ್ಯಾರ ಅನ್ನೋದು ನಾನು ನಿಮಗೆ ತೋರ್ಸಾಕತ್ತೇನಿ ನೋಡಿ.
ಎಷ್ಟೋ ವರ್ಷದ ಪುಣ್ಯಸ್ಮರಣೆ ಇರ್ತಾವಲ್ಲ, ಯಾರೋ ಹುಟ್ಟಿದ್ರಪ್ಪ, ಯಾರು ಹುಟ್ಟಿದ್ರ ನೆನಪಿಲ್ಲ.
ಅಲ್ಲಿ ಅಜ್ಜಾರ ಪುಟ್ಕೊಂತ. ಅಥಣಿ ಶಿವಯೋಗಿ ಮಠ ನೋಡ್ರಿ ಇದು. ಶಿವಯೋಗಿ ಧ್ಯಾನ ಮಂದಿರ ಅಂತಿದು ತೋರ್ಸಾತೇನಿ ನೋಡಿ. ನೋಡಿ, ಮುಗುಳ್ಕೋಡು ಮಠ ಅಂತಿದ. ಮುಗುಳ್ಕೋಡು ಮಠಕ್ಕೆ ನೋಡಾಕ ಬಂದೇವಿ. ನೋಡಿ, ಎಷ್ಟು ಚಂದ ಐತಿ. ಹಾಂ.
Chinchali ಮಾಯಕ್ಕನ ಗುಡಿ ಇದು. ಅದೇ ಈ ಕಡೆ ಹೊಳ ಹಂಗ. ಯಡೂರು ಈರಣ್ಣನ ತೋರ್ಸಾತೇನಿ ನಿಮಗೆ. ಯಡೂರು ಈರಣ್ಣ ಎಷ್ಟು ಚಂದ ಐತಿ ನೋಡಿ. ನೀವು ಒಂದ್ಸಲ ಬಂದು ಹೋಗಿ, ಭಾಳ ಚಂದ ಐತಿ ಗುಡಿ, ನೋಡ್ತಕ್ಕದ್ದೈತಿ. Thank you for watching the video.